ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಮ್ಮೊಮ್ಮೆ ಪರಿಸ್ಥಿತಿ ಎಲ್ಲಿಯವರೆಗೆ ತಂದು ನಿಲ್ಲಿಸಿಬಿಡುತ್ತೆ ಅಂದ್ರೆ, ಯಾರು ಒಂದು ದೇಶದ ಆಡಳಿತವನ್ನು ನಡೆಸಿರ್ತಾರೋ ಅಥವಾ ಇಡೀ ದೇಶವನ್ನ ಒಂದಷ್ಟು ವರ್ಷಗಳ ಕಾಲ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೋ ಅವರು ಅವರದ್ದೇ ದೇಶದಲ್ಲಿ ಅತ್ಯಂತ ಕಠಿಣ ಶಿಕ್ಷೆಗೆ ಗುರಿಯಾಗುವಂಥ ಪರಿಸ್ಥಿತಿ ಎದುರಾಗುತ್ತೆ. ನಮಗೆ ಬೇಕಾದಷ್ಟು ದೇಶಗಳ ಹಾಗೆ ಆ ದೇಶದ ಮುಖ್ಯಸ್ಥರ ಉದಾಹರಣೆ ಕಣ್ಮುಂದಿದೆ. ಇದೀಗ ಹೊಸ ಉದಾಹರಣೆ ಅಂದ್ರೆ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಪರಿಸ್ಥಿತಿ. ಶೇಖ್ ಹಸೀನಾಗೆ ಇದೀಗ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಸದ್ಯ ಅವರು ಭಾರತದ ದೆಹಲಿಯಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದಾರೆ. ಇರುವಂತಹ ಪ್ರಶ್ನೆ ಅಂದ್ರೆ, ಭಾರತ ಹಾಗಾದ್ರೆ ಶೇಖ್ ಹಸೀನಾರನ್ನ ಹಸ್ತಾಂತರ ಮಾಡುತ್ತಾ ಅಂತ. ಕಾರಣ, ಹಿಂದಿನಿಂದಲೂ ಕೂಡ ಶೇಖ್ ಹಸೀನಾ ಭಾರತದ ಜೊತೆಗೆ ಸ್ನೇಹದಿಂದಲೇ ಇದ್ದಂಥವರು. ಭಾರತಕ್ಕೆ ಅವರಿಂದ ಒಂದಷ್ಟು ಉಪಯೋಗವೂ ಕೂಡ ಆಗಿದೆ. ಹೀಗಿರುವಂಥ ಸಂದರ್ಭದಲ್ಲಿ ಭಾರತ ಏನು ಮಾಡುತ್ತೆ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗಿದೆ. ಭಾರತ ಏನಾದರೂ ಹಸ್ತಾಂತರ ಮಾಡಿಲ್ಲ ಅಂತಾದ್ರೆ ಬಾಂಗ್ಲಾದೇಶದ ಮಧ್ಯಂತರದ ಸರ್ಕಾರದ ಮುಖ್ಯಸ್ಥ ಆಗಿರುವಂಥ ಮೊಹಮ್ಮದ್ ಯೂನುಸ್ ಸುಮ್ಮನಿರ್ತಾರ, ಏನು ಮಾಡ್ತಾರೆ? ಈ ಪ್ರಶ್ನೆ ಸಹಜವಾಗಿ ಇದೆ. ಹಾಗಾದ್ರೆ ಸದ್ಯ ಆಗ್ತಿರುವಂಥ ಬೆಳವಣಿಗೆ ಏನು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಭಾರಿ ಜನಪ್ರಿಯತೆ ಪಡೆಯುತ್ತಿರುವ Seven Sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 31,700 ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ 4 ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ 9ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, 2024ರ ಬಾಂಗ್ಲಾದೇಶದ ಹಿಂಸಾಚಾರ ಅಥವಾ ದಂಗೆ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇಡೀ ಜಗತ್ತಿನ ಗಮನ ಸೆಳೆದಂತ ಹೋರಾಟ ಅದು. ಹೋರಾಟಕ್ಕೆ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಆಗ ಪ್ರಧಾನಮಂತ್ರಿ ಆಗಿದ್ದಂಥ ಶೇಖ್ ಹಸೀನಾ ಒಂದು ಆದೇಶವನ್ನು ಹೊರಡಿಸ್ತಾರೆ. ಅದಕ್ಕೆ ಅವರು ನಾನಾ ರೀತಿ ಸಬೂಬನ್ನು ಕೂಡ ಕೊಡ್ತಾರೆ, ಕೋರ್ಟ್ ಆದೇಶ ಹಾಗೆ ಹೀಗೆ ಅಂತೇಳಿ. ಅವರ ಆದೇಶದ ಪ್ರಕಾರವಾಗಿ ಸ್ವಾತಂತ್ರ್ಯ ಹೋರಾಟಗಾರರ ವಂಶಸ್ಥರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡಿ ಆದೇಶವನ್ನು ಹೊರಡಿಸಲಾಗಿರುತ್ತೆ. ಬಹುತೇಕ ಉದ್ಯೋಗಗಳನ್ನ ಅವರಿಗೆ ಕೊಡಬೇಕು ಎನ್ನುವಂತ ಆದೇಶ ಅದು. ಸ್ವಾತಂತ್ರ್ಯ ಹೋರಾಟಗಾರರು ಅಂದ್ರೆ ಆಗ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಡಿದಂಥ ಪಕ್ಷ ಅಂದ್ರೆ ಇವರದ್ದೇ ಆಗಿರುವಂಥ ಅವಾಮಿ ಲೀಗ್. ಇವರ ತಂದೆ ಮುಜಿಬುರ್ ರಹಮಾನ್ ಅದರ ಮುಂದಾಳತ್ವವನ್ನು ವಹಿಸಿದ್ರು. ಆಗ ಅಲ್ಲಿದ್ದಂಥ ಯುವಕರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ನೀವು ನಿಮ್ಮ ಪಕ್ಷದವರಿಗೆ ಉದ್ಯೋಗವನ್ನು ನೀಡುವಂಥ ಉದ್ದೇಶದಿಂದ ಇಂಥದ್ದೊಂದು ಆದೇಶವನ್ನು ಹೊರಡಿಸಿದ್ದೀರಿ, ನಾವೆಲ್ಲ ಏನು ಮಾಡಬೇಕು ಅಂತ ಹೇಳಿ ಅವರು ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ಅದೊಂದು ಸಣ್ಣ ನೆಪ ಆಗಿತ್ತು ಅಷ್ಟೇ. ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಅಲ್ಲಿ ದೊಡ್ಡ ಮಟ್ಟಿಗೆ ಹೋರಾಟ ಎಲ್ಲವೂ ಕೂಡ ನಡೆಯುತ್ತೆ. ಒಂದಷ್ಟು ಜನರ ಆರೋಪ ಅಂದ್ರೆ ಇದರ ಹಿಂದೆ ಒಂದಷ್ಟು ವಿದೇಶಿ ಶಕ್ತಿಗಳಿದ್ವು, ವಿದೇಶದ ಕೈವಾಡ ಇತ್ತು, ಹಾಗೆ ಹೀಗೆ ಒಂದಷ್ಟು ಆರೋಪಗಳು ಈಗಲೂ ಕೂಡ ಚರ್ಚೆಯಲ್ಲಿದೆ ಬಿಡಿ. ಒಟ್ಟಾರೆಯಾಗಿ ದೊಡ್ಡ ಮಟ್ಟಿಗಿನ ಹೋರಾಟ ಆರಂಭ ಆಯಿತು. ಆರಂಭದಲ್ಲಿ ವಿದ್ಯಾರ್ಥಿ ಚಳುವಳಿ ಆಗಿದ್ದು ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ದಂಗೆಯ ರೂಪವನ್ನು ಕೂಡ ಪಡೆತು. ನಿರಂತರವಾದಂತಹ ಹಿಂಸಾಚಾರ ನಡೀತು. ಆಗ ಅದನ್ನ ನಿಯಂತ್ರಿಸೋದಿಕ್ಕೆ ಸಾಧ್ಯ ಆಗದೆ ಶೇಖ್ ಹಸೀನಾ ಕಂಡಲ್ಲಿ ಗುಂಡಿಕ್ಕುವಂತೆ ಸೂಚನೆಯನ್ನ ಕೊಟ್ಟರು. ಹೀಗಾಗಿ ರಕ್ತವೇ ಹರಿಯೋದಿಕ್ಕೆ ಶುರುವಾಗಿಬಿಡ್ತು, ಜನ ಸಾಯೋದಿಕ್ಕೆ ಆರಂಭ ಆಗಿಬಿಟ್ರು. ಎಲ್ಲ ನೋಡಿದ್ರು ಕೂಡ ಹೆಣದ ರಾಶಿ ಬೀಳೋದಿಕ್ಕೆ ಆರಂಭ ಆಯಿತು. ಯಾವಾಗ ಪ್ರತಿಭಟನಾಕಾರರು ಸಾಯೋದಿಕ್ಕೆ ಆರಂಭ ಆಯಿತು, ಆಗ ಪ್ರತಿಭಟನಾಕಾರರು ಇನ್ನಷ್ಟು ರೊಚ್ಚಿಗೇಳ್ತಾರೆ, ತಿರುಗಿ ಬೀಳ್ತಾರೆ. ಆಗ ಸಂಘರ್ಷ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆಯುತ್ತೆ. ಶೇಖ್ ಹಸೀನಾ ಮನೆಗೂ ಕೂಡ ಬೆಂಕಿ ಹಚ್ಚಲಾಗುತ್ತೆ. ಶೇಖ್ ಹಸೀನಾ ರಾಜೀನಾಮೆಗೂ ಕೂಡ ಒತ್ತಾಯ ಕೇಳಿ ಬರುತ್ತೆ. ಯಾವಾಗ ಹಿಂಸಾಚಾರದ ರೂಪವನ್ನು ಪಡೆಯೋದಕ್ಕೆ ಶುರುವಾಯಿತು, ಶೇಖ್ ಹಸೀನಾ 5 ಆಗಸ್ಟ್ 2024ಕ್ಕೆ ರಾಜೀನಾಮೆ ಕೊಟ್ಟು ಸೀದಾ ಭಾರತಕ್ಕೆ ಬಂದು ಬಿಡ್ತಾರೆ ಅಥವಾ ಭಾರತಕ್ಕೆ ಪಲಾಯನ ಮಾಡ್ತಾರೆ. ಭಾರತ ಶೇಖ್ ಹಸೀನಾಗೆ ಆಶ್ರಯವನ್ನ ನೀಡುತ್ತೆ. ಅದಾಗಿ ಸ್ವಲ್ಪ ದಿನಗಳಾದ ಬಳಿಕ ದಂಗೆ ನಿಧಾನಕ್ಕೆ ತಣ್ಣದಾಗುತ್ತೆ. ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡುತ್ತೆ. ಆಗ ನೊಬೆಲ್ ಪುರಸ್ಕೃತ ಮೊಹಮ್ಮದ್ ಯೂನುಸ್ರನ್ನ ನೇಮಕ ಮಾಡಲಾಗುತ್ತೆ ಪ್ರಧಾನಿಯಾಗಿ. ಆಗೊಂದಷ್ಟು ಸಂದರ್ಭದಲ್ಲಿ ಮೊಹಮ್ಮದ್ ಯೂನುಸ್ ಭರವಸೆಯನ್ನ ಮೂಡಿಸಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ವಾಧಿಕಾರಿ ಧೋರಣೆ ಅಥವಾ ಬಾಂಗ್ಲಾದೇಶವನ್ನ ಕಟ್ಟರ್ ಮುಸ್ಲಿಂ ದೇಶವಾಗಿ ಪರಿವರ್ತಿಸುವ ರೀತಿ, ಈ ಪಾಕಿಸ್ತಾನ ಇದೆಯಲ್ಲ ಆ ರೀತಿಯಾಗಿ ಮಾಡುವಂತ ಪ್ರಯತ್ನ ಅದೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಹಾಗೆ ಚೀನಾ ಜೊತೆಗೆ ಹೆಚ್ಚೆಚ್ಚಿನ ಒಡನಾಟ ಅಥವಾ ಸಂಬಂಧ, ಭಾರತ ವಿರುದ್ಧ ಹಗೆತನ ಸಾಧಿಸೋದು ಅಥವಾ ದೇಶವನ್ನ ಸಾಧಿಸೋದು, ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗ್ತದೆ ಬಿಡಿ. ಇದೆಲ್ಲವೂ ಕೂಡ ಇಲ್ಲಿಯವರೆಗೆ ಆದಂತ ಬೆಳವಣಿಗೆ. ಇದರ ನಡುವೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬಾಂಗ್ಲಾದೇಶದ ಹಿಂಸಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಢಾಕಾದ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ICT ಅಂತ ಹೇಳಿ ಕರಿತೀವಿ, ಆ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇತ್ತು. ಕೋರ್ಟ್ ಅಂದ್ರೆ ಇಂಟರ್ನ್ಯಾಷನಲ್ ಕೋರ್ಟ್ ಏನಲ್ಲ, ಅದು ಬಾಂಗ್ಲಾದೇಶದಲ್ಲೇ ಇರುವಂತಹ ಕೋರ್ಟ್. ಅದು ಸಾಕಷ್ಟು ದಿನಗಳಿಂದ ವಿಚಾರಣೆ ನಡೀತಾ ಇತ್ತು. ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತಾ ಇತ್ತು. ವಾದ ಪ್ರತಿವಾದ ಅನ್ನೋ ಬದಲ ವಾದ ಮಾತ್ರ. ಶೇಖ್ ಹಸೀನಾ ಪರವಾಗಿ ಪ್ರತಿವಾದವನ್ನ ಮಾಡೋದಕ್ಕೆ ಅಲ್ಲಿ ಹೆಚ್ಚಿನ ಅವಕಾಶಗಳು ಅಂಥದ್ದೇನು ಕೂಡ ಇರಲಿಲ್ಲ. ಶೇಖ್ ಹಸೀನಾರಿಗೆ ಸೂಚನೆ ಕೊಡಲಾಗಿತ್ತು ನೀವು ಬರಬೇಕು ಅಂತೇಳಿ. ಶೇಖ್ ಹಸೀನಾ ಭದ್ರತೆಯ ಕಾರಣಕ್ಕಾಗಿ ಹೋಗಿರ್ಲಿಲ್ಲ, ಕೋರ್ಟ್ ಮುಂದೆಯೂ ಕೂಡ ಅಟೆಂಡ್ ಆಗಿರ್ಲಿಲ್ಲ. ಒಟ್ಟಾರೆಯಾಗಿ ಸುದೀರ್ಘವಾಗಿ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತು. 3 ಜನರ ವಿರುದ್ಧ ಅಲ್ಲಿ ಪ್ರಕರಣದಲ್ಲಾಗಿತ್ತು. ಯಾರ್ಯಾರ ವಿರುದ್ಧ ಅಂದ್ರೆ ಮಾಜಿ ಗೃಹ ಸಚಿವರ ವಿರುದ್ಧ, ಹಾಗೆ ಪೊಲೀಸ್ ಚೀಫ್ ವಿರುದ್ಧ, ಅದೇ ರೀತಿಯಾಗಿ ಶೇಖ್ ಹಸೀನಾ ವಿರುದ್ಧವಾಗಿ. ಸದ್ಯ ಶೇಖ್ ಹಸೀನಾ ಅದೇ ರೀತಿಯಾಗಿ ಮಾಜಿ ಗೃಹ ಸಚಿವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಪೊಲೀಸ್ ಚೀಫ್ರನ್ನ ವಿಟ್ನೆಸ್ ಆಗಿ ಬಳಸಿಕೊಂಡು ಅವರಿಗೆ 5 ವರ್ಷಗಳ ಕಾಲ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಕೋರ್ಟ್ ಏನ್ ಹೇಳ್ತಿದೆ ಅಂದ್ರೆ ಒಟ್ಟಾರೆಯಾಗಿ 453 ಪುಟಗಳ ತೀರ್ಪನ್ನ ಪ್ರಕಟ ಮಾಡಿದೆ. ಕೋರ್ಟ್ ಹೇಳ್ತಾ ಇರೋದು ಇದು ಮನುಷ್ಯತ್ವದ ವಿರುದ್ಧದ ಅತಿ ದೊಡ್ಡ ಕ್ರೌರ್ಯ ಅಂತ ಹೇಳ್ತಾ ಇದೆ. ಜುಲೈ 15ರಿಂದ ಆಗಸ್ಟ್ 15ರವರೆಗೆ 1400 ಜನರನ್ನ ಕೊಲ್ಲಲಾಗಿದೆ ವಿದ್ಯಾರ್ಥಿ ಚಳವಳಿಯನ್ನ ಹತ್ತಿಕ್ಕುವಂತ ಉದ್ದೇಶದಿಂದ ಅಂತ ಕೋರ್ಟ್ ಹೇಳ್ತಾ ಇದೆ. ಅದೆಲ್ಲದಕ್ಕೂ ಕೂಡ ಕಾರಣ ಶೇಖ್ ಹಸೀನಾರೇ ಕಾರಣ ಅನ್ನೋದು ಕೋರ್ಟ್ನ ತೀರ್ಪು. ಕೋರ್ಟ್ ಅದಕ್ಕೆ ಹೇಳ್ತಾ ಇರೋದೇನಪ್ಪಾ ಅಂದ್ರೆ ಈಗಾಗಲೇ ಸಾಕ್ಷಿಗಳಾಗಿ ಪೊಲೀಸ್ ಅಧಿಕಾರಿಗಳು ಕೂಡ ಸಾಕ್ಷಿಯನ್ನು ನುಡಿದಿದ್ದಾರೆ. ಪೊಲೀಸ್ ಅಧಿಕಾರಿಗಳೇ ಸ್ವತಃ ಒಪ್ಕೊಂಡಿದ್ದಾರೆ. ಪ್ರತಿಭಟನಾಕಾರರನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅಥವಾ ಪ್ರತಿಭಟನೆಯನ್ನು ಹತ್ತಿಕ್ಕಬೇಕು, ಅದಕ್ಕೆ ಏನು ಬೇಕಾದ್ರೂ ಮಾಡಿ ಅಂತ ಶೇಖ್ ಹಸೀನಾ ಸೂಚನೆಯನ್ನು ಕೊಟ್ಟಿದ್ರು ಅಂತ ಸ್ವತಃ ಪೊಲೀಸ್ ಅಧಿಕಾರಿಗಳ ಕೋರ್ಟ್ ಮುಂದೆ ಹೇಳಿದ್ದಾರೆ. ಹೆಲಿಕಾಪ್ಟರ್ನ ಆ ಸಂದರ್ಭದಲ್ಲಿ ಬಳಕೆ ಮಾಡಲಾಗಿದೆ ಪ್ರತಿಭಟನಾಕಾರರನ್ನ ತಡೆಯೋದಿಕ್ಕೆ, ಮಾರಕ ಆಯುಧಗಳನ್ನ ಬಳಕೆ ಮಾಡಲಾಗಿದೆ, ಪ್ರತಿಭಟನಾಕಾರರನ್ನ ಸಾಯಿಸೋದಿಕ್ಕೂ ಕೂಡ ನಮಗೆ ಸೂಚನೆಯನ್ನ ಕೊಟ್ಟಿದ್ರು ಅಂತ ಅವರು ಸಾಕ್ಷಿಯನ್ನ ನುಡಿದಿದ್ದಾರೆ. ಹೀಗಾಗಿ ಕೋರ್ಟ್ ಹೇಳ್ತಾ ಇದೆ, ಮನುಷ್ಯರನ್ನ, ಅದರಲ್ಲೂ ಕೂಡ ಪ್ರತಿಭಟನಾಕಾರರನ್ನ ಮನಸ್ಸಿಗೆ ಬಂದ ಹಾಗೆ ಕೊಲ್ಲಲಾಗಿದೆ, ಅವರ ಜೀವವನ್ನ ತೆಗೆಯಲಾಗಿದೆ, ಅವರ ಜೀವವನ್ನ ತೆಗೆಯೋದಿಕ್ಕೆ ಎಕ್ಸ್ಟ್ರೀಮ್ ಸ್ಟೆಪ್ ಅನ್ನ ಇಡಲಾಗಿದೆ. ಹೀಗಾಗಿ ನಿಮಗೆ ಶಿಕ್ಷೆ, ಗಲ್ಲು ಶಿಕ್ಷೆಯ ಹೊರತಾಗಿ ಬೇರೆ ಏನನ್ನು ಕೂಡ ವಿಧಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೋರ್ಟ್ ಹೇಳ್ತಾ ಇದೆ. ಆ ಪ್ರಕಾರವಾಗಿ ಇದೀಗ ಗಲ್ಲು ಶಿಕ್ಷೆಯನ್ನ ಘೋಷಣೆ ಮಾಡಲಾಗಿದೆ. ಶೇಖ್ ಹಸೀನಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅದೇನು ಪೀಪಲ್ ಮ್ಯಾಂಡೇಟ್ ಇರುವಂತಹ ಸರ್ಕಾರ ಅಲ್ಲ, ಆ ಸರ್ಕಾರದ ಅಡಿಯಲ್ಲಿ ಇರುವಂತಹ ನ್ಯಾಯಮಂಡಳಿ. ಹೀಗಾಗಿ ಆ ತೀರ್ಪನ್ನು ನಾನು ಒಪ್ಕೊಳ್ಳೋದಿಲ್ಲ, ಆ ತೀರ್ಪು ಸುಳ್ಳು, ಮುಂದೆ ಏನಾಗುತ್ತೋ ಅದೆಲ್ಲದಕ್ಕೂ ಕೂಡ ನಾನು ಸಿದ್ಧನಿದ್ದೇನೆ, ನನ್ನನ್ನ ಆ ದೇವರು ಕಾಪಾಡ್ತಾನೆ ಎನ್ನುವ ರೀತಿಯಲ್ಲಿ ಶೇಖ್ ಹಸೀನಾ ಇದೀಗ ಉತ್ತರವನ್ನ ಕೊಟ್ಟಿದ್ದಾರೆ. ಇದು ಒಂದು ಕಡೆಯಿಂದ ಆಗಿರೋದು. ಕಾನೂನು ರೀತಿಯಲ್ಲಿ ಹೋರಾಡೋದಕ್ಕೆ ಶೇಖ್ ಹಸೀನಾಗೆ ಹೆಚ್ಚಿನ ಅವಕಾಶಗಳು ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಸಹಜವಾಗಿ ಮೂಡುವಂತಹ ಪ್ರಶ್ನೆಗಳು ಅಂದ್ರೆ, ಅಥವಾ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರುವ ಸಂಗತಿ ಅಂದ್ರೆ, ಇದು ಒನ್ ಸೈಡೆಡ್ ಜಡ್ಜ್ಮೆಂಟ್ ಇದ್ದ ರೀತಿಯಲ್ಲಿದೆ. ಶೇಖ್ ಹಸೀನಾಗೆ ವಾದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಹೀಗಾಗಿ ಈ ತೀರ್ಪು ಎಷ್ಟರ ಮಟ್ಟಿಗೆ ಮಾನ್ಯತೆಯನ್ನ ಪಡೆಯುತ್ತೆ ಎನ್ನುವಂತ ಒಂದು ಚರ್ಚೆ ಅಂತೂ ಇದ್ದೇ ಇದೆ. ಅದರ ಆಚೆಗೆ ಈಗ ಭಾರತದ ನಿಲುವಿಗೆ ಸಂಬಂಧಪಟ್ಟಾಗಿಯೂ ಕೂಡ ಚರ್ಚೆ ಆಗ್ತಾ ಇದೆ. ಶೇಖ್ ಹಸೀನಾ ಹಿಂದಿನಿಂದಲೂ ಕೂಡ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಭಾರತ ಜೊತೆಗೆ ಸ್ನೇಹವನ್ನ ಬೆಳೆಸ್ಕೊಂಡು ಬಂದಂಥವರು. ಭಾರತ ಮತ್ತು ಬಾಂಗ್ಲಾ ನಡುವೆ ವ್ಯಾಪಾರ ವಹಿವಾಟು ಕೂಡ ಬಹಳ ಚೆನ್ನಾಗಿತ್ತು. ಚೀನಾಗಿಂತ ಭಾರತ ಜೊತೆಗೆ ಶೇಖ್ ಹಸೀನಾ ಉತ್ತಮ ಸಂಬಂಧವನ್ನ ಇಟ್ಕೊಂಡಿದ್ರು. ಕಾರಣ, ಅವರ ತಂದೆ ಮುಜಿಬುರ್ ರಹಮಾನ್ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಆಗ ಇಂದಿರಾ ಗಾಂಧಿ ಸಹಾಯವನ್ನ ಮಾಡಿದ್ರು, ಸೇನೆಯನ್ನ ಕಳಿಸ್ಕೊಟ್ಟಿದ್ರು. ಪಾಕಿಸ್ತಾನದಿಂದ ಪ್ರತ್ಯೇಕವಾಗೋದಕ್ಕೆ ಅಥವಾ ಸ್ವತಂತ್ರವನ್ನ ಪಡೆಯೋದಕ್ಕೆ ಭಾರತ ದೊಡ್ಡ ಮಟ್ಟಿಗೆ ಸಹಾಯವನ್ನ ಮಾಡಿತ್ತು. ಇದು ಗೊತ್ತಿದ್ದಂತ ಶೇಖ್ ಹಸೀನಾ, ಮುಜಿಬುರ್ ರಹಮಾನ್ ಮಗಳು, ಭಾರತ ಜೊತೆಗೆ ಉತ್ತಮ ಸಂಬಂಧವನ್ನ ಕಾಪಾಡಿಕೊಂಡಿದ್ರು. ಆ ಕಾರಣಕ್ಕಾಗಿ ಅಲ್ಲಿ ದಂಗೆ ಆದಾಗ ಅಥವಾ ಜೀವಕ್ಕೆ ಅಪಾಯ ಇದೆ ಅನ್ನೋ ಸಂದರ್ಭದಲ್ಲಿ ಭಾರತಕ್ಕೆ ಬಂದು ಆಶ್ರಯವನ್ನ ಪಡೆದಿದ್ರು. ಹೀಗಾಗಿ ಭಾರತ ಈಗ ಏನ್ ಮಾಡುತ್ತೆ ಎನ್ನುವಂತ ಪ್ರಶ್ನೆ ಇದೆ. ಸಹಜವಾಗಿ ಬಾಂಗ್ಲಾದೇಶ ಭಾರತದ ಮೇಲೆ ಒತ್ತಡವನ್ನು ಹೇರುತ್ತೆ, ನಮ್ಮ ದೇಶದ ಅಪರಾಧಿಯನ್ನ ನೀವು ಕಳಿಸ್ಕೊಡ್ಲೇಬೇಕು ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸುತ್ತೆ. ಅದು ಎಕ್ಸ್ಟ್ರೀಮ್ ಸ್ಟೆಪ್ ಅನ್ನ ಇಡುವಂತ ಸಾಧ್ಯತೆಯೂ ಕೂಡ ಇದೆ ಬಾಂಗ್ಲಾದೇಶ. ಹೀಗಿರುವ ಸಂದರ್ಭದಲ್ಲಿ ಭಾರತ ತನ್ನದೇ ಆದ ರೀತಿಯಲ್ಲಿ ವಾದವನ್ನ ಮಂಡಿಸಬಹುದು. ಒಂದು, ನಾನು ಆಗ್ಲೇ ಹೇಳಿದಾಗೆ ಒನ್ ಸೈಡೆಡ್ ಜಡ್ಜ್ಮೆಂಟ್ ಎನ್ನುವ ಕಾರಣಕ್ಕಾಗಿ, ಹಾಗೆ ಈ ತೀರ್ಪಿಗೆ ಎಷ್ಟರ ಮಟ್ಟಿಗೆ ಮಾನ್ಯತೆ ಇದೆ ಎನ್ನುವಂತಹ ಕಾರಣಕ್ಕಾಗಿ, ಅದರ ಜೊತೆಗೆ ಇದೊಂದು ರಾಜಕೀಯ ಪ್ರೇರಿತ ಜಡ್ಜ್ಮೆಂಟ್ ಎನ್ನುವ ಕಾರಣವನ್ನ ಮುಂದಿಟ್ಟು ಭಾರತ ಶೇಖ್ ಹಸೀನಾರನ್ನ ಪ್ರೊಟೆಕ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಬಹುತೇಕ ಶೇಖ್ ಹಸೀನಾ ಭಾರತದಲ್ಲೇ ಇರಬಹುದು ಅಥವಾ ಭಾರತವೇ ಅವ್ರನ್ನ ಕಂಪ್ಲೀಟ್ ಆಗಿ ಪ್ರೊಟೆಕ್ಟ್ ಮಾಡುವಂತ ಸಾಧ್ಯತೆ ಇದೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.